ನಮಸ್ಕಾರ, ನಾನು Varuni siddhanti koppalದಿಂದ. ಅಂತರಂಗದ ಮೃದಂಗ ಅಂತು ತೋಂತನಾನ, ಅಂತರಂಗದ ಮೃದಂಗ ಅಂತು ತೋಂತನಾನ, ಚಿತ್ತ ತಾಳ ಬಾರಿಸುತ್ತಲಿತ್ತು ಝಂಝನನಾನ, ನೆನಹು ತಂತಿ ಮೀಟುತ್ತಿತ್ತು ತೋಂತನನ ತಾನ ತೋಂತನನ ತಾನ ತೋಂತನನ ತಾನ. ಅಂತರಂಗದ ಮೃದಂಗ ಅಂತು ತೋಂತನಾನ. ಹಲವು ಜನುಮದಿಂದ ಬಂದ ಯಾವುದೋ ಧ್ಯಾನ, ಏಕನಾದದಿಂದಲೊಂದು ತಾನದ ವಿತಾನ, ತನಗೆ ತಾನೇ ಸೋಲುತಿಹುದು ನೂಲುತಿಹುದು ಗಾನ, ತನಗೆ ತಾನೇ ಸೋಲುತಿಹುದು ನೂಲುತಿಹುದು ಗಾನ, ಗಾನ ಗಾನ. ಅಂತರಂಗದ ಮೃದಂಗ ಅಂತು ತೋಂತನಾನ. ಕಲ್ಪದಾರಿಯಲ್ಲಿ ನನ್ನ ನಿನ್ನ ವಿರಹವಾಗಿ, ಎಲ್ಲೋ ಏನೋ ನಿನ್ನ ಹುಡುಕಿ ಕಾಂಬ ಕನ್ಯೆ ಹೋಗಿ, ಮರವೆಗೊಂಡು ಬಿದ್ದೆ ನಾನು ನೆಲದ ಮಣ್ಣು ತಾಗಿ, ಮರವೆಗೊಂಡು ಬಿದ್ದೆ ನಾನು ನೆಲದ ಮಣ್ಣು ತಾಗಿ, ತಾಗಿ ಮಣ್ಣು ತಾಗಿ. ಅಂತರಂಗದ ಮೃದಂಗ ಅಂತು ತೋಂತನಾನ. ಕತ್ತಲಲ್ಲಿ ಬೆಳಕು ಮಿಂಚಿ ಪಡೆದಿತೇಳು ಬಣ್ಣ, ಮೂಕ ಮೌನ ತೂಕ ಮೀರಿ ಧನಿಯ ಹುಟ್ಟಿ ಸಣ್ಣ, ಕಣ್ಣ ಮಣ್ಣ ಕೂಡಲಲ್ಲೇ ಹಾಡು ಕಟ್ಟಿ ತಣ್ಣ, ಕಣ್ಣ ಮಣ್ಣ ಕೂಡಲಲ್ಲೇ ಹಾಡು ಕಟ್ಟಿ ತಣ್ಣ, ಕಣ್ಣ ಮಣ್ಣ ಕೂಡಲಲ್ಲೇ ಹಾಡು ಕಟ್ಟಿ ತಣ್ಣ, ಅಣ್ಣ ಕಟ್ಟಿ ತಣ್ಣ. ಅಂತರಂಗದ ಮೃದಂಗ ಅಂತು ತೋಂತನಾನ, ಚಿತ್ತ ತಾಳ ಬಾರಿಸುತ್ತಲಿತ್ತು ಝಂಝನನಾನ, ನೆನಹು ತಂತಿ ಮೀಟುತ್ತಿತ್ತು ತೋಂತನನ ತಾನ ತೋಂತನನ ತಾನ ತೋಂತನನ ತಾನ. ಅಂತರಂಗದ ಮೃದಂಗ ಅಂತು ತೋಂತನಾನ ತೋಂತನಾನ. ಧನ್ಯವಾದಗಳು.